ಫ್ರೆಂಡ್ಸ್, ಇನ್ನು ಇದು ನಿನ್ನೆದೇ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಅದೇ ನಿನ್ನೆ ಹಾಕಿದ್ನಲ್ವ ನಾನು ಮಂತ್ರಾಲಯಕ್ಕೆ ಹೋಗಿದ್ದ ವಿಡಿಯೋ, ಅದೇ ಕಂಟಿನ್ಯೂಷನ್ ಬ್ಲಾಗ್ನ ಮಾಡ್ತಾಯಿದ್ದೀನಿ ನಾನು. ಅಂದರೆ ನಿನ್ನೆ ಹೊರಡೋದಷ್ಟೇ ಮಾಡಿದ್ದೆ. ಅಂದರೆ ಎಲ್ಲ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಇದು ಪಂಚಮುಖಿಗೆ ಹೋಗ್ತಾ ಇರೋ ವಿಡಿಯೋನ ಸೆಂಡ್ ಮಾಡಿದ್ದೆ ನಿಮಗೆ ನೋಡಿ. ಮತ್ತು ಇವತ್ತು ನೈಟೆಲ್ಲ ಬಿಚ್ಚಾಲೆಯಲ್ಲೆಲ್ಲ ಹೋಗ್ತಾ ಇದ್ದೀವಿ, ಹಾಗಾಗಿ ಅದನ್ನು ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳೋಣ ನಿಮ್ಮ ಜೊತೆ ಅಂತ ಹೇಳ್ಬಿಟ್ಟು ವಿಡಿಯೋನ ಶೇರ್ ಮಾಡ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪ್ಲೀಸ್ ಎಲ್ಲರೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರು ನಮಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ.
ಜನ ಇದ್ದಾರೆ, ಜನ ಇದ್ದಾರೆ, ಕೈ
ಇಲ್ಲಿ ಆಂಜನೇಯನ ಸ್ಟ್ಯಾಚು ಇದೆಯಲ್ವ, ಅಲ್ಲಿ ತುಂಬ ಜನ ಇದ್ದರು, ಹಂಗಾಗಿ ಅಲ್ಲಿ ಹೋಗಿ ಕೈ ಮುಗಿಲಿಕ್ಕಾಗಲಿಲ್ಲ, ಗಾಡಿನಲ್ಲೇ ಕೈ ಮುಗಿದು ಇನ್ನು ಹೋಗ್ತಾ ಇದ್ದೀವಿ ನೋಡಿ. ಇಲ್ಲಿ ಬರ್ತಲೇ ಇದು ಆರ್ಚು ತುಂಬಾ ಚೆನ್ನಾಗಿದೆ. ಇದು ಅಂದರೆ ಇದು ಬ್ರಿಡ್ಜು ತುಂಬಾ ಚೆನ್ನಾಗಿದೆ. ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ ಇದು ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅಲ್ಲಿ ಹೋದಾಗ ಇದನ್ನು ಒಂದು ವಿಡಿಯೋ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನೀರು ಸ್ವಲ್ಪ ಇತ್ತು. ಸ್ನಾನ ಗಿನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಪಂಚಮುಖಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ, ಇನ್ನು ಹತ್ತತ್ರ ಬಂದ್ವಿ. ಇನ್ನೇನು ನೋಡಿ, ಇನ್ನೇನಿದೆ ಪಂಚಮುಖಿ ಆಂಜನೇಯ. ಇಲ್ಲಿ ಕೂಡ ದರ್ಶನನ ಮಾಡಿಕೊಂಡು ಹೋಗ್ಬಿಟ್ಟು ನೋಡಿ, ಅಲ್ಲೆಲ್ಲೂ ಊಟ ಸಿಕ್ಕಿರಲಿಲ್ಲ ಅಂತ ಹೇಳಿದ್ದೆ ಅಲ್ವಾ ನಾನು ದೇವಸ್ಥಾನದಲ್ಲಿ. ಅಂದರೆ ರಾಯರ ಸನ್ನಿಧಿನಲ್ಲಿ ನಮಗೆ ತುಂಬಾ ಅಲ್ಲಿ ಜನ ಜಾಸ್ತಿ ಇತ್ತು, ಕ್ಲೌಡ್ ಇತ್ತು ಅಂತ ಹೇಳಿ ಊಟ ಮಾಡೋಕ್ಕಾಗಲಿಲ್ಲ. ಇಷ್ಟೊಂದು ಜನ ಮಕ್ಕಳನ್ನೆಲ್ಲ ಇಟ್ಕೊಂಡು ಊಟ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಒಂದು ಕಡೆ ಸೈಡ್ನಲ್ಲಿ ಹಾಕ್ಬಿಟ್ಟು ಗಾಡಿನ ಅಡುಗೆ ಮಾಡ್ಕೋತಾ ಇದ್ದೀವಿ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನಮ್ಮ ಅಕ್ಕ ಮಾವಿನ ಹಣ್ಣು ತಂದಿದ್ಲು, ಹಾಗಾಗಿ ಮಾವಿನ ಹಣ್ಣನ್ನ ಎಲ್ಲ ಕುತ್ಕೊಂಡು ತಿಂತಾ ಇದ್ದೀವಿ ನೋಡಿ. ತುಂಬಾ ಸ್ವೀಟಾಗಿದೆ ಫ್ರೆಂಡ್ಸ್ ಮಾವಿನ ಹಣ್ಣು.
ಬೇಡವೆ? ಫುಲ್ ಸ್ವೀಟ್ ಐತೆ.
ನೋಡಿ, ಅವ್ರು ನಮ್ಮ ಭಾವ ಮತ್ತು ಅವಳು ನಮ್ಮ ಭಾವನ ಮಗಳು. ಅಡುಗೆ ಮಾಡ್ತಾ ಇರೋದು ನನ್ನ ತಮ್ಮ. ಇನ್ನು ಅಡುಗೆ ಎಲ್ಲ ಮಾಡಿಕೊಂಡು ಊಟ ಎಲ್ಲ ಮುಗಿಸಿ ಇನ್ನು ಹೊರಟ್ವಿ ಫ್ರೆಂಡ್ಸ್ ನಾವು.
ಬೇಕೆ?
ಇವಾಗ ಬಿಚ್ಚಾಲೆ ಸೈಡ್ ಹೋಗ್ತಾ ಇದ್ದೀವಿ ನೋಡಿ.
ಯಾವಾಗ?
ಮಕ್ಕಳು ಎಲ್ಲ ಡ್ಯಾನ್ಸ್ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವ್ರ ಕ್ರೇಜ್ ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನಾವು ಕೂಡ ಇದೇ ಈ ರೀತಿ ಎಂಜಾಯ್ ಮಾಡೋದಿಲ್ಲ, ಅವರು ಅಷ್ಟು ಎಂಜಾಯ್ ಮಾಡ್ತಾಯಿದ್ರು ನೋಡಿ, ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನಮ್ಮ ಅಕ್ಕನ ಮೈದನ ಮಗ ಮತ್ತು ನಮ್ಮ ಅಕ್ಕನ ಮಗಳು. ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಮಕ್ಕಳು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೋಡಿ, ನೋಡ್ತಾ ಇರ್ಬೋದು ನೀವು ಅವ್ರ ಖುಷಿನ. ಈ ಟ್ರಿಪ್ಪಲ್ಲಂತೂ ತುಂಬಾ ಖುಷಿ, ತುಂಬಾ ಎಂಜಾಯ್ ಮಾಡಿದ್ವಿ ನಾವಂತೂ. ಮಕ್ಕಳು ನೋಡಿ ತುಂಬ ಖುಷಿ ಆಯಿತು ನಮಗೆ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಅವರಿಗಂತೂ ಎಲ್ಲೋ ಹೊರಗಡೆ ಬಂದಿದ್ದೀವಲ್ಲ ಅಂತ ಅವರಿಗೆ ಖುಷಿ. ಇದು ನೋಡಿ ಫ್ರೆಂಡ್ಸ್, ಇನ್ನು ಪಂಚಮುಖಿ ಎಲ್ಲ ಮುಗಿಸ್ಕೊಂಡು ಬಿಚ್ಚಾಲೆಗೆ ಬಂದ್ವಿ. ಇದು ಅಂಬರೀಷ ಮೂವಿ ಫಿಲಮ್ ತೆಗ್ದಿದಾರಲ್ಲ, ಅಲ್ಲಿ ಆ ಪ್ಲೇಸಿಗೆ ಬಂದಿದ್ದೀವಿ ನಾವು, ಬಿಚ್ಚಾಲೆ ಅಂತ ಹೇಳಿ. ಯಾರೇ ಕೂಡ ಮಂತ್ರಾಲಯಕ್ಕೆ ಬಂದರೆ ಪಂಚಮುಖಿ ಆಂಜನೇಯ ಮತ್ತು ಇಲ್ಲಿ ಬಿಚ್ಚಾಲೆಗೆ ಬರದೆ ಹೋಗೋದೇ ಇಲ್ಲ. ಹಂಗಾಗಿ ನಾವು ಕೂಡ ಬಂದ್ವಿ. ಲಾಸ್ಟ್ ಟೈಮ್ ಬಂದಿದ್ವಿ, ಬಟ್ ಇಲ್ಲಿಗೆ ಬರೋಕ್ಕಾಗಲಿಲ್ಲ. ಹಂಗಾಗಿ ನಾವು ಈ ಸಲ ಮಿಸ್ ಮಾಡದೆ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕರು ಬಂದಿದ್ರಲ್ವ, ಹಂಗಾಗಿ ಕರ್ಕೊಂಡು ಬಂದಿದ್ದೀವಿ. ಅವರು ಇದೆಲ್ಲ ನೋಡಿರಲಿಲ್ಲ ಫ್ರೆಂಡ್ಸ್. ಬಂದ್ರೂ ಬರೀ ದೇವಸ್ಥಾನ ರಾಯರ ಸನ್ನಿಧಿಗೆ ಹೋಗಿ ಹಂಗೆ ವಾಪಸ್ ಹೋಗ್ಬಿಡೋರು, ಮಂತ್ರಾಲಯಕ್ಕಷ್ಟೇ ಹೋಗ್ಬಿಟ್ಟು ಹೋಗ್ಬಿಡೋರು. ಇಲ್ಲಿಗೆಲ್ಲ ಯಾರು ಕರ್ಕೊಂಡು ಬರ್ತಾ ಇರಲಿಲ್ಲ. ಇನ್ನು ಈ ದೇವಸ್ಥಾನ ಬಂದುಬಿಟ್ಟು ಬಾಳೆಹಣ್ಣು ಮತ್ತು ಬೆಲ್ಲ ಎರಡರಿಂದನೇ ಕಟ್ಟಿದಾರಂತೆ. ನೋಡಿ ಇಲ್ಲಿ ಹಾಕಿದ್ದಾರೆ, ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಬೋರ್ಡ್ನಲ್ಲಿ. ನನಗೂ ಕೂಡ ತುಂಬ ಖುಷಿ ಆಯಿತು. ಇದನ್ನು ಮುಟ್ಟಿದ್ರೆ ತುಂಬಾ ಸ್ಮೂತಾಗಿತ್ತು ಗೋಡೆ ಮುಟ್ಟಿದ್ರೆ. ಅಂದರೆ ಬಾಳೆಹಣ್ಣು ಬೆಲ್ಲದಿಂದನೇ ಇದನ್ನು ಗುಡಿನ ಕಟ್ಟಿದಾರಂತೆ. ನೋಡಿ ಎಷ್ಟು ಸತ್ಯ ಇರ್ಬೋದು ಅಲ್ವಾ ಈ ದೇವಸ್ಥಾನದಲ್ಲಿ. ಬಾಳೆಹಣ್ಣು ಬೆಲ್ಲದಲ್ಲಿ ಅದು ಹೆಂಗೆ ಕಟ್ಟಿರ್ಬೋದು ಅಂತ ನನಗಂತೂ ಗೊತ್ತಿಲ್ಲ ಫ್ರೆಂಡ್ಸ್. ಯಪ್ಪ, ಎಷ್ಟು ಸ್ಮೂತಾಗಿತ್ತು ಅಂದರೆ ಗೋಡೆ ಎಲ್ಲ ಅಷ್ಟು ಸ್ಮೂತಾಗಿ ಹಂಗೆ ಜಾರ್ಕೊಂಡು ಹೋಗೋ ಥರ ಇತ್ತು. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ ಮಾತ್ರ, ಸಖತ್ತಾಗಿತ್ತು. ನೋಡಿ ನನ್ನ ತಮ್ಮ ಅವನು. ನೋಡಿ ಇನ್ನು ನಾನು ನಮ್ಮ ಮನೆಯವರು ಒಂದು ಸೆಲ್ಫಿ ತಕ್ಕೊಂಡ್ವಿ, ಇರಲಿ ಅಂತ ಹೇಳ್ಬಿಟ್ಟು. ಇನ್ನು ನೋಡಿ ತುಳಸಿ ಕಟ್ಟೆ ಎಷ್ಟು ದೊಡ್ಡದಾಗಿದೆ ಇಲ್ಲಿ ನೋಡ್ತಾ ಇರ್ಬೋದು ನೀವು. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. ಮತ್ತು ಇನ್ನು ಇಲ್ಲಿ ಗೋಶಾಲೆ ಕೂಡ ಇದೆ ನೋಡಿ, ಅದನ್ನು ಕೂಡ ವಿಡಿಯೋ ಮಾಡಿದ್ದೀನಿ ನಾನು. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. ವೀಡಿಯೋಸ್ ಹೇಗಿತ್ತು ಅಂತ ಹೇಳ್ಬಿಟ್ಟು ತಿಳಿಸಿ. ನೋಡಿ ಗೋಶಾಲೆ ಹತ್ರ ಬಂದಿದ್ದೀನಿ, ಎಷ್ಟು ಚೆನ್ನಾಗಿ ಹಸುಗಳೆಲ್ಲ ನಿಂತ್ಕೊಂಡಿದ್ದಾವೆ. ಅಯ್ಯೋ ಸಂಜೆ ಆಗಿತ್ತು, ಹಂಗಾಗಿ ಅಲ್ಲಿ ಏನೂ ಸಿಗಲಿಲ್ಲ ನೈಟ್ ಆಗಿದ್ದರಿಂದ. ಇವಕ್ಕೆ ಬಾಳೆಹಣ್ಣು ಆ ಥರದ್ದು ಏನಾದರೂ ತಗೊಂಡೋಗೋಣ ಅಂದರೆ ಏನೇನು ಸಿಗಲಿಲ್ಲ ಫ್ರೆಂಡ್ಸ್ ಅಲ್ಲಿ. ನನಗೆ ಒಂಥರ ಬೇಜಾರಾಯಿತು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ಇನ್ನು ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕು, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. ತಪ್ಪದೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬಾಯ್ ಬಾಯ್.